ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, congress ನ ಈ ಹಿಂದೂ ವಿರೋಧಿ ಮನಸ್ಥಿತಿಯನ್ನ ನಮ್ಮ ದೇಶ ಯಾವಾಗ ಅರ್ಥ ಮಾಡ್ಕೊಳ್ಳುತ್ತೆ ಹೇಳಿ? congress ಹಿಂದೂಗಳನ್ನ ಕುರಿಗಳ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇರುವಂಥದ್ದು, ಅನ್ಯ ಧರ್ಮೀಯರ ತುಷ್ಟೀಕರಣ ಮಾಡ್ತಾ ಇರುವಂಥದ್ದು ಇವತ್ತು ನಿನ್ನೆಯಿಂದಲ್ಲ, ಅಥವಾ ಕಳೆದ ಹತ್ತು ವರ್ಷಗಳಿಂದಾನೂ ಅಲ್ಲ. ಸಾವಿರದ ಒಂಬೈನೂರ ಐವತ್ತರಿಂದ, ಅಂದ್ರೆ ನೆಹರು ಕಾಲದಿಂದ ಮಾಡ್ಕೊಂಡು ಬಂದಿರೋದು ಇದನ್ನೇ. ಅವರ ಐವತ್ತ ಒಂಬತ್ತು ವರ್ಷದ ಟ್ರ್ಯಾಕ್ ರೆಕಾರ್ಡ್ ಒಂದು ಸಲ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ನಾನಿವತ್ತು ಮಾಡ್ತೀನಿ. ಅವರ ಒಂದೊಂದು ನೀತಿ ಕೂಡ ಎಷ್ಟು ಹಿಂದೂ ವಿರೋಧಿ ಆಗಿತ್ತು, ಹಿಂದೂಗಳನ್ನ ಎಷ್ಟು ನಿಸ್ಸಹಾಯಕರನ್ನಾಗಿ ಮಾಡ್ತು, ಎಷ್ಟು ದೇವಾಲಯಗಳನ್ನ ಕಳ್ಕೊಳ್ಳೋ ಹಾಗೆ ಮಾಡ್ತು, ಯಾವ ರೀತಿ ಹಿಂದೂಗಳ ಕೈಯನ್ನ ಕಟ್ಟಿ ಹಾಕ್ತು, ಇವೆಲ್ಲವನ್ನ ಟೈಮ್ ಲೈನ್ ಸಮೇತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ರಚನೆ ಆದಂತಹ ವರ್ಷದಲ್ಲೇ article twenty five ಜಾರಿಗೆ ಬರುತ್ತೆ. article twenty five ಏನ್ ಹೇಳುತ್ತೆ? ಮತಾಂತರ, conversion, ಧರ್ಮ ಪರಿವರ್ತನೆ ಅಂತ ನಾವು ಏನ್ ಹೇಳ್ತೀವಿ, ಇದು ತಪ್ಪಲ್ಲ, ಇದಕ್ಕೆ ಸಂವಿಧಾನದ ಅಡಿಯಲ್ಲಿ ಅವಕಾಶ ಇದೆ ಅಂತ ಹೇಳುತ್ತೆ. ಹಾಗಾದ್ರೆ ಈ ಕಾಯ್ದೆಯಿಂದ ನಷ್ಟ ಆಗಿದ್ಯಾರಿಗೆ? ಅಫ್ಕೋರ್ಸ್ ಹಿಂದೂಗಳಿಗೆ. ದೊಡ್ಡ ಮಟ್ಟದಲ್ಲಿ ಇಸ್ಲಾಂ ಹಾಗೆ ಕ್ರೈಸ್ತ ಮತಗಳಿಗೆ ಹಿಂದೂಗಳನ್ನ ಮತಾಂತರ ಮಾಡೋದಕ್ಕೆ ಇದು ಲೈಸೆನ್ಸ್ ತರ ವರ್ಕ್ ಆಗೋಯ್ತು. ಅಂದಹಾಗೆ ಈ ಕಾಯ್ದೆಯನ್ನ ತಂದಿದ್ದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಚಾಚಾ ನೆಹರು. ನೆಕ್ಸ್ಟ್ ಅದೇ ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆರ್ಟಿಕಲ್ ಇಪ್ಪತ್ತ ಎಂಟನ್ನ ತರ್ತಾರೆ. ಯಾರು? ಅದೇ ಅದೇ ಪ್ರಧಾನಿ ಪಂಡಿತ jawaharlalnehru ಅವರು. ಸೊ ಆರ್ಟಿಕಲ್ ಇಪ್ಪತ್ತ ಎಂಟರಿಂದ ಏನಾಗುತ್ತೆ? ಹಿಂದೂಗಳು ತಮ್ಮ ಧಾರ್ಮಿಕ ಶಿಕ್ಷಣದ ಹಕ್ಕನ್ನ ಕಳ್ಕೊಳ್ತಾರೆ. ಆದ್ರೆ ಅದೇ ಹೊತ್ತಲ್ಲಿ ಜಾರಿಯಾಗುವಂತಹ ಆರ್ಟಿಕಲ್ ಮೂವತ್ತರ ಅಡಿಯಲ್ಲಿ ಮುಸಲ್ಮಾನರಿಗೆ ಮಾತ್ರ ಧಾರ್ಮಿಕ ಶಿಕ್ಷಣದ ಹಕ್ಕನ್ನ ಫಲತಾಂಬೂಲ ಸಮೇತ ತಟ್ಟೆಯಲ್ಲಿಟ್ಟು ಕೊಡಲಾಗತ್ತೆ. ಇನ್ನು ಧಾರ್ಮಿಕ ಶಿಕ್ಷಣದ ವಿಚಾರದಲ್ಲಿ ಇಂತಹ ದೊಡ್ಡ ತಾರತಮ್ಯವನ್ನ ಮಾಡಿ ದ್ರೋಹವನ್ನ ಮಾಡುವಂತಹ ನೆಹರು ಇದರ ನಂತರ ಹಿಂದೂಗಳ ಧಾರ್ಮಿಕ ಜಾಗಗಳಿಗೆ ಕೈಯನ್ನ ಹಾಕ್ತಾರೆ.
ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ H R C E act ಜಾರಿಗೆ ಬರುತ್ತೆ. ಸೇಮ್ ನೆಹರು ಆಳ್ವಿಕೆಯಲ್ಲಿ Hindu religious and charitable endowment act ಅಂತ. ಇದು ದೊಡ್ಡ ದೊಡ್ಡ ಮಂದಿರಗಳನ್ನ ಕಾಪಾಡೋದಕ್ಕೋಸ್ಕರ ತಂದಿರುವಂತಹ ಕಾಯ್ದೆ ಅಂತ ಹಿಂದೂಗಳನ್ನು ನಂಬಿಸ್ಬಿಡ್ತಾರೆ. ಆದ್ರೆ ಆಗಿದೆಯೇನು? tirupathi ಹಲವಾರು ಭಾರಿ ಭಾರಿ ದೇವಸ್ಥಾನಗಳನ್ನ ತಮ್ಮ ಕಂಟ್ರೋಲಿಗೆ ತಗೊಂಡು ಅವುಗಳ ಆದಾಯದಿಂದ ಹಿಡಿದು ಪ್ರತಿ ಒಂದು ವಿಚಾರವನ್ನ ಕೂಡ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತೆ ಸರ್ಕಾರ. ಸುಮಾರು ನಾಲ್ಕು ಲಕ್ಷ ಹಿಂದೂ ದೇವಾಲಯಗಳು ಸರ್ಕಾರದ ಅಧೀನದಲ್ಲಿ ಸಿಕ್ಕಾಕೊಂಡ್ವು. ಹಿಂದೂ temple ಗಳಿಂದ ಇವರ ಸರ್ಕಾರಗಳು ಶ್ರೀಮಂತ ಆದ್ವು. ಆದ್ರೆ ದೇವಾಲಯಗಳು ಬಡವಾಗ್ತಾ ಹೋದ್ವು. ತಮಾಷೆ ನೋಡಿ, ಇವರ ಕಾಯ್ದೆ, ಇವರ ನಿಯಂತ್ರಣ ಎಲ್ಲವೂ ಕೂಡ ಹಿಂದೂ ದೇವಸ್ಥಾನಗಳಿಗೆ ಮಾತ್ರ ಸೀಮಿತವಾಯಿತೆ ಹೊರತು ಬೇರೆ ಮತದವರ ಧಾರ್ಮಿಕ ಜಾಗಗಳನ್ನ ಟಚ್ ಕೂಡ ಮಾಡಲ್ಲ. ಇನ್ನು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಇನ್ನೂ ಒಂದು ಏಟನ್ನು ಕೊಡ್ತಾರೆ ಸ್ವಯಂ ಘೋಷಿತ ಪಂಡಿತ್ ನೆಹರು. ಹಿಂದೂ ಕೋಡ್ ಬಿಲ್ ಜಾರಿ ಆಗತ್ತೆ. ಆದ್ರೆ ಈ ಟೈಮಲ್ಲಿ ನೆಹರು ಮುಸಲ್ಮಾನರನ್ನ ಎಷ್ಟು ಸ್ವತಂತ್ರ ಹಕ್ಕಿಯಾಗಿ ಹಾರಾಡೋದಕ್ಕೆ ಬಿಡ್ತಾರೆ ಅಂತ ಹೇಳಿದ್ರೆ, ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅನ್ನ ಟಚ್ ಕೂಡ ಮಾಡೋದಿಲ್ಲ. ಈ ದೇಶದಲ್ಲಿ ಹಿಂದೂಗಳು ಸಂವಿಧಾನವನ್ನ ಪಾಲನೆ ಮಾಡಬೇಕು, ಮುಸಲ್ಮಾನರು ತಮ್ಮ ಧರ್ಮದ ಪ್ರಕಾರ ಧಾರ್ಮಿಕ ಕಾನೂನು ಏನು ಹೇಳುತ್ತೋ ಹಾಗೆ ಇರಬಹುದು ಅನ್ನುವಂತಹ ಹಂಸಕ್ಷೀರ ನ್ಯಾಯವನ್ನ ಕೊಟ್ಟು ಬಿಡ್ತಾರೆ. ನೋಡಿ, ನೆಹರು ಅವತ್ತು ಮಾಡಿರುವಂತಹ ಈ ಅನಾಹುತವನ್ನ ಇವತ್ತಿಗೂ ಕೂಡ ಈ ದೇಶ ಅನುಭವಿಸ್ತಾನೆ ಇದೆ. ಇವತ್ತಿಗೂ ಕೂಡ ಈ ದೇಶದಲ್ಲಿ ಸಂಪೂರ್ಣವಾಗಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ. ಮೋದಿಜಿ ಅಧಿಕಾರಕ್ಕೆ ಬಂದ ಮೇಲೆ ಈಗ uttarakhand ucc ಜಾರಿಗೆ ತಗೊಂಡು ಬಂತು. ಇದರ ನಂತರ ನೆಹರು ಹಚ್ಚಿದ್ದು reservation ಬೆಂಕಿ. ಎಸ್, ಮೀಸಲಾತಿ. ಮೀಸಲಾತಿಯಿಂದ ಏನಾಯ್ತು? ಹಿಂದೂಗಳನ್ನ ಜಾತಿ ಹೆಸರಲ್ಲಿ ಚೂರ್ ಚೂರಾಗೋ ತರ ಮಾಡಿ ಹಾಕ್ತಾರೆ, ಒಡೆದ್ ಹಾಕ್ತಾರೆ. ದೇಶದಲ್ಲಿ ಖಂಡಿತವಾಗ್ಲೂ ಕೂಡ reservation ಅಗತ್ಯ ಇತ್ತು. ಅಶಕ್ತ ಸಮುದಾಯಕ್ಕೆ ಶಕ್ತಿಯನ್ನ ಕೊಡುವಂತಹ ಅನಿವಾರ್ಯತೆ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಆದ್ರೆ ನೆಹರು ಏನು ಮಾಡಿದ್ರು? reservation ಹೆಸರಲ್ಲಿ ಹಿಂದೂಗಳನ್ನ ಇನ್ನಷ್ಟು ಹಿಂದುಳಿಯೋ ಹಾಗೆ ಮಾಡಿದ್ರು.
ಅಂತೂ ನೆಹರು ಜಮಾನ ಮುಗೀತು. ಅಬ್ಬಾ, ಇನ್ನಾದ್ರೂ ಭಾರತದಲ್ಲಿ ಹಿಂದೂಗಳಿಗೆ ಒಂದು ಅಮೃತ ಕಾಲ ಬರಬಹುದು ಅನ್ನೋ ಹೊತ್ತಿಗೆ ಬಂದ್ರು ನೋಡಿ ಯಾರು? indiragandhi. ಸಾವಿರದ ಒಂಬೈನೂರ ಇಪ್ಪತ್ತ ಆರು ಇಂದಿರಮ್ಮದಾಗ್ಲೇ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿ ನರಕ ಮಾಡಾಗಿತ್ತು. ಎಮರ್ಜೆನ್ಸಿಯ ಕಾಲ ಮುಗೀತಿದ್ದ ಹಾಗೇನೆ indiragandhi ಸಂವಿಧಾನದ ಪುಸ್ತಕದಲ್ಲಿ ಒಂದು ಹೊಸ ಪದವನ್ನೇ ಸೇರಿಸ್ಬಿಡ್ತಾರೆ. ಏನು ಆ ಪದದ ಹೆಸರೇ? ಸೆಕ್ಯುಲರ್, ಜಾತ್ಯತೀತ. ಭಾರತವನ್ನ ಸೆಕ್ಯುಲರ್ ದೇಶ ಅಂತ ಮಾಡಿ ಸಂವಿಧಾನದ ಮೂಲಕನೇ ಹಿಂದೂಗಳ ಮೇಲೆ ಹೇರಲಾಯ್ತು. ಎಸ್, ಅಫ್ಕೋರ್ಸ್, ಬಲವಂತವಾಗಿ ಭಾರತವನ್ನ ಸೆಕ್ಯುಲರ್ ಮಾಡಿದ್ದು indiragandhi. ಮೇಡಮ್ ಅವರ ಈ ನಿರ್ಣಯಕ್ಕೆ ಯಾವ ಅಪ್ರೂವಲ್ ಕೂಡ ತಗೊಳ್ಳೇ ಇಲ್ಲ. ರಾತ್ರೋರಾತ್ರಿ ಇದು ನಡೆದು ಹೋಯ್ತು. ಅಂಡ್ ಇದರ ಪರಿಣಾಮ ಏನಾಯ್ತು? ಈ ದೇಶದಲ್ಲಿ ಎಪ್ಪತ್ತ ಒಂಬತ್ತು ಪರ್ಸೆಂಟ್ ಹಿಂದೂ ಪಾಪ್ಯುಲೇಷನ್ ಇದ್ರೂ ಕೂಡ ಇದು ಹಿಂದೂ ದೇಶ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಯ್ತು. ಪಾಕಿಸ್ತಾನ, ಬಾಂಗ್ಲಾದೇಶ, ಇರಾನ್, ಸಿರಿಯಾ ಹೀಗೆ ಎಲ್ಲಾ ದೇಶಗಳು ಧರ್ಮಾಧಾರಿತವಾಗಿ ರೂಪುಗೊಳ್ಳುತ್ತವೆ, ಮುಸ್ಲಿಂ ಕಂಟ್ರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತವೆ, ಸಾಂವಿಧಾನಿಕವಾಗಿ ಹೇಳ್ಕೊಳ್ಳುತ್ತವೆ. ಆದ್ರೆ ಭಾರತ ಹ್ಮ್ ಭಾರತಕ್ಕೆ ಆ ಭಾಗ್ಯ ಸಿಗ್ಲಿಲ್ಲ. ಹಿಂದೂಗಳು ನಮ್ಮದು ಸೆಕ್ಯುಲರ್ ದೇಶ ಅಂತ ಹೇಳ್ಕೊಳ್ಳುವಂತಹ ಪರಿಸ್ಥಿತಿಯನ್ನ ತಂದಿಟ್ರು indiragandhi. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ placesofworshipact ಬರುತ್ತೆ, ಪೂಜಾ ಸ್ಥಳ ಕಾನೂನು. ಇದು ಪಕ್ಕ ಹಿಂದೂ ವಿರೋಧಿ ಕಾನೂನು. ಈ ಕಾಯ್ದೆ ಪ್ರಕಾರ ಹಿಂದೂಗಳು ತಾವು ಕಳ್ಕೊಂಡಿರುವಂತಹ ಮಂದಿರ ಅಥವಾ ದೇವಾಲಯಗಳ ಜಾಗಕ್ಕೋಸ್ಕರ ಹೋರಾಟ ಮಾಡೋ ಹಾಗಿಲ್ಲವಂತೆ, ವಾಪಸ್ ಪಡೆಯೋದಕ್ಕೆ ಪ್ರಯತ್ನವನ್ನ ಕೂಡ ಮಾಡೋ ಹಾಗಿಲ್ಲವಂತೆ, ಅಂಡ್ ಕೇಳೋ ಅಧಿಕಾರವೇ ಇಲ್ಲವಂತೆ. ಹಾಗಾದ್ರೆ ಏನಾಯ್ತು ಇದರ ಪರಿಣಾಮ? ಹಿಂದೂಗಳು ಎಷ್ಟೋ ಮಂದಿರಗಳನ್ನ ಕಳ್ಕೊಳ್ಬಿಡ್ತಾರೆ, ಅವುಗಳ ಮೇಲಿರುವಂತಹ ಹಕ್ಕನ್ನೇ ಕಳ್ಕೊಂಡ್ಬಿಡ್ತಾರೆ. ಅಲ್ಲಿ ಅನ್ಯ ಧರ್ಮದ ಧಾರ್ಮಿಕ ಜಾಗಗಳಿದ್ರೆ ತೆಪ್ಪಗೆ ನೋಡ್ಕೊಂಡು ಕಣ್ಣೀರು ಹಾಕೊಂಡು ಬರ್ಬೇಕಷ್ಟೆ, ಆ ಪರಿಸ್ಥಿತಿಗೆ ತಂದು ಬಿಡ್ತಾರೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಇದೇ congress minority ಕಮಿಷನ್ ಆಕ್ಟ್ ಅನ್ನ ಜಾರಿಗೆ ತಗೊಂಡು ಬರುತ್ತೆ.
ಅಲ್ಪಸಂಖ್ಯಾತರ ಆಯೋಗ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಇದರ ಅಡಿಯಲ್ಲಿ ಅಲ್ಪಸಂಖ್ಯಾತರಿಗೆ ವಿಶೇಷ ಸ್ಥಾನಮಾನ ಸಿಗೋದಕ್ಕೆ ಪ್ರಾರಂಭ ಆಗತ್ತೆ. ಇದನ್ನ ಓಲೈಕೆ ಪರಮಾವಧಿ ಅನ್ನಬೇಕು ಅಥವಾ ಅನ್ನಬಾರದು, ನೀವೇ ಹೇಳಿ. ಇಲ್ಲಿಂದ ಮುಂದೆ ಹಿಂದೂಗಳಿಗೆ ಸತತವಾಗಿ ಅನ್ಯಾಯ ಆಗ್ತಾನೆ ಹೋಗುತ್ತೆ, ಅಲ್ಪಸಂಖ್ಯಾತರಿಗೆ ಬೆನಿಫಿಟ್ ಮೇಲೆ ಬೆನಿಫಿಟ್ ಸಿಗ್ತಾನೆ ಹೋಗತ್ತೆ. ಎಂತಹ ವ್ಯಂಗ್ಯ ನೋಡಿ, indiragandhi ಈ ದೇಶವನ್ನ ಸಾಂವಿಧಾನಿಕವಾಗಿ ಸೆಕ್ಯುಲರ್ ಅಂತ ಘೋಷಣೆ ಮಾಡ್ತಾರೆ. ಆ ನಂತರ ಅವರದೇ ಪಕ್ಷ ಈ ಸೆಕ್ಯುಲರ್ ದೇಶದಲ್ಲಿ ಅಲ್ಪಸಂಖ್ಯಾತರನ್ನ ವಿಶೇಷವನ್ನಾಗಿ ನೋಡಿ ಹಿಂದೂಗಳನ್ನ ಮೂಲೆಗೆ ತಳ್ಳತ್ತೆ. ಸೆಕ್ಯುಲರ್ ಅಂತ ಅಂದ್ರೆ ಏನು ಅಂತ ಈಗ ನಿಮಗೆ ಅರ್ಥ ಆಗಿರ್ಬೇಕಲ್ವಾ? ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ wakfboard ಆಕ್ಟ್ ಅಸ್ತಿತ್ವಕ್ಕೆ ಬರುತ್ತೆ. ಈ ಆಕ್ಟ್ ವಕ್ಫ್ ಬೋರ್ಡ್ಗೆ, I mean ಅಲ್ಪಸಂಖ್ಯಾತರಿಗೆ ಯಾವ ರೀತಿಯಾದಂತಹ ಶಕ್ತಿಯನ್ನು ಕೊಡುತ್ತೆ ಅಂತಂದ್ರೆ, wakfboard ಅನ್ನ ನ್ಯಾಯಾಂಗ, ಸರಕಾರ ಹೀಗೆ ಯಾರು ಕೂಡ ಅಲ್ಲಾಡ್ಸೋದಕ್ಕೂ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿಸ್ಬಿಡುತ್ತೆ. ಇನ್ನು ಕೊನೆಯದಾಗಿ ರಾಮ್ ಸೇತು ಅಫಿಡವಿಟ್ ಎರಡ್ ಸಾವಿರದ ನಾಲ್ಕರಲ್ಲಿ congress ಅಧಿಕಾರಕ್ಕೆ ಬರುತ್ತೆ. ಆಗ ರಾಮ ಸೇತು ಅಫಿಡವಿಟ್ ಅನ್ನ ತರುತ್ತೆ. ರಾಮನ ಅಸ್ತಿತ್ವವೇ ಸುಳ್ಳು ಅಂತ ಹೇಳುತ್ತೆ. ರಾಮ ಸೇತು ಅದು ಕಾಲ್ಪನಿಕ ಅಂತ ಹೇಳಿಬಿಡುತ್ತೆ. ಸ್ನೇಹಿತರೆ, ಹೇಳ್ತಾ ಹೋದ್ರೆ ಇದು ಮುಗಿಯೋದೇ ಇಲ್ಲ. ಅಷ್ಟು ಹಿಂದೂ ವಿರೋಧಿ ನೀತಿಗಳನ್ನ ಮೇಲಿಂದ ಮೇಲೆ ಈ ದೇಶದ ಮೇಲೆ congress ಹೇರ್ತಾನೆ ಹೋಗುತ್ತೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಅಧಿಕಾರಕ್ಕೆ ಬರುತ್ತಲ್ವಾ congress, ಆಗ ಏನ್ ಮಾಡ್ತಾರೆ ಗೊತ್ತಾ? ಹಿಂದೂಗಳಿಗೆ ಟೆರರಿಸ್ಟ್ ಪಟ್ಟವನ್ನ ಕಟ್ತಾರೆ. ಯಾರು? The great Rahul Gandhi. Yes, Hindu ಉಗ್ರವಾದ ಅನ್ನುವಂತಹ ಪದ ಕಾಯಿನ್ ಆಗಿದ್ದೆ ಎರಡ್ ಸಾವಿರದ ಒಂಬತ್ತರಲ್ಲಿ. ಆದ್ರೆ ನಮ್ಮ ದೇಶ ಹ್ಮ್ ಬುದ್ಧಿ ಕಲೀಲೇ ಇಲ್ಲ. ಇಲ್ಲಿರುವಂತಹ ಹಿಂದೂಗಳು ಒಗ್ಗಟ್ಟಾಗದೇನೆ, ಸರಿಯಾದ ರೀತಿಯಲ್ಲಿ ಮತದಾನವನ್ನ ಮಾಡದೇನೆ congress ಮೇಲೆ ಸಹಾನುಭೂತಿಯನ್ನ ತೋರಿಸ್ತಾನೆ ಬಂತು, ತಮ್ಮ ಅಮಾಯಕತೆಯನ್ನ ಮೆರಿತಾನೆ ಬಂತು. ಅದರ ಲಾಭವನ್ನು ಪಡ್ಕೊಂಡಂತಹ congress ಪದೇ ಪದೇ ಅಧಿಕಾರವನ್ನ ಮರಳಿ ಮರಳಿ ಪಡೀತು. ಹಿಂದೂಗಳಿಗೆ ಇನ್ನಷ್ಟು ವಂಚನೆ, ಇನ್ನಷ್ಟು ದ್ರೋಹವನ್ನ ಮಾಡ್ತಾನೆ ಹೋಯ್ತು.
ಆದರೆ ಈ ಹತ್ತು ವರ್ಷಗಳೇನಿದೆಯಲ್ಲ ಅದು ಬಹುಶಃ ಸಾಕಷ್ಟು ಹಿಂದೂಗಳಿಗೆ ವಾಸ್ತವ ಏನು, congress ಏನನ್ನುವಂಥದ್ದನ್ನ ಅರ್ಥ ಮಾಡಿಸಿರಬಹುದು. ಇನ್ನು ಹಿಂದೂಗಳು ಒಗ್ಗಟ್ಟಾಗಿ ಆಗ್ತಾರೆ, ಈ congress ಅನ್ನ ಸಂಪೂರ್ಣವಾಗಿ ಮುಗಿಸೇ ಮುಗಿಸ್ತಾರೆ ಅನ್ನುವಂಥ ನಂಬಿಕೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕಾಣಿಸ್ತಾ ಇದೆ. ನಾನೊಬ್ಬ ಮುಸಲ್ಮಾನಳಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ದೇಶ ಪೂರ್ತಿಯಾಗಿ congress ಮುಕ್ತ ಆದ್ರೆ ಇಲ್ಲಿರುವಂತಹ ಮುಸಲ್ಮಾನರು ಅದೇ ರೀತಿ ಹಿಂದೂಗಳು ನಿಜಕ್ಕೂ ಕೂಡ ಸೌಹಾರ್ದತೆಯಿಂದ ಬದುಕೋದಕ್ಕೆ ಸಾಧ್ಯ ಇದೆ. ನಮ್ಮ ಮಧ್ಯೆ ಕಂದಕ ಇದೆಯಲ್ಲ, ಆ ಕಂದಕವನ್ನು ಸೃಷ್ಟಿ ಮಾಡಿರೋದೇ ಈ congress. ನಿಜವಾದ ಕೋಮುವಾದಿ ಅಂತ ಹೇಳಿದ್ರೆ ಅದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇದೇ congress. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.